ಅಣ್ಣ, ಒಂದ್ ನಿಮಿಷ ಅಣ್ಣ. 20 ಲಕ್ಷ ಚೆಕ್ನ ಅವರು ಆನೆ ತುಳಿತಕ್ಕೊಳಗಾಗಿದ್ದಾರೆ ಅಂತ ತಂದಿದ್ದೀರಿ. ಆಫೀಸಲ್ಲಿ ಎಷ್ಟು ಚೆಕ್ ಇದೆ ಇನ್ನು 20 ಲಕ್ಷದ ನಿಮ್ದು? ಎಷ್ಟು ತಂದಿದ್ದೀರಿ? ಇರಿ ಸರ್, ಐದು ಐದು ಏ ಕತೆ ಹೇಳ್ಬೇಡ್ರಿ, ಇರಿ ಒಂದ್ ನಿಮಿಷ. ಐದನೇ ಇನ್ಸಿಡೆಂಟ್, ಐದನೇ ಇನ್ಸಿಡೆಂಟ್, ಏಳನೇ ಜೀವ. ನಿಮ್ಮನೆಯಲ್ಲಿ ಯಾರಾದ್ರೂ ಹೋದ್ರು ಅವನಿಗೂ 20 ಲಕ್ಷ. ಇನ್ನು ಎಷ್ಟು ಚೆಕ್ ಇದೆ ಇದಕ್ಕೆ? ಎಲ್ಲಿ ಎಲ್ಲಿ ಕೊನೆ? ನೀವು ಅಕೌಂಟಬಲ್? ಈಗ ವೈಲ್ಡ್ ಲೈಫ್ ನ ಒಳಗಡೆ ಜನ, ಕಾಡು ಒಳಗಡೆ ಬದುಕ ಜನ ಡ್ಯಾಮೇಜ್ ಮಾಡಿದ್ರೆ ಅವನಿಗೆ ಕಾನೂನಲ್ಲಿ ಶಿಕ್ಷೆ ಇದೆ.
ಅವನು ಹೊಡೆದ್ರೆ ಕೇಸ್ ಹಾಕ್ತೀರಿ.
ನಿಮಗೆ ನಿಮ್ಮ ಅಕೌಂಟಬಿಲಿಟಿ ಏನು? ನಿಮ್ಮ ಅಕೌಂಟಬಿಲಿಟಿ ಏನು? ಎಷ್ಟು ಜನಕ್ಕೆ 20 ಲಕ್ಷ ಚೆಕ್ ಕೊಡ್ತೀರಾ ನೀವು? ಎಷ್ಟು ದಿನ ಕೊಡ್ತೀರಾ? ಇದು ಕೊನೆ ಎಲ್ಲಿ? ಎಲ್ಲಿ ಕೊನೆ ಸರ್?
ತಡಿ ನೂತನ.
20 ಲಕ್ಷ ಅಲ್ಲ, ಹೋದ ವರ್ಷ 5 ಲಕ್ಷ ಕೊಡ್ತೀನಿ ಅಂತ ಬಿಟ್ಟು ಹೆಣ ನಿಂತ್ಕೊಂಡು ಹೋಗಿದ್ದಾರೆ.
ಹಾ, ಎಷ್ಟು ಜನಕ್ಕೆ 20 ಲಕ್ಷ ಕೊಡ್ತಾರ್ರಿ?
ಕೊಟ್ಲೇ ಇಲ್ಲ ಇವತ್ತಿಗೂ. ಮನೆಗೆ ಹೋದ್ರೆ ಅಲ್ಲ, ಮನೆಗೆ ಹೋದ್ರೆ ನೀವ್ ಯಾರು ಅಂತ ಕೇಳ್ತಾರೆ. ಶಾಸಕರು ಅಲ್ಲೇ ಇದಾರೆ ನೋಡಿ, ಆಯ್ತಾ?
ಎಷ್ಟು ಜನಕ್ಕೆ ಸರ್?
ನೀವ್ ಯಾರು ಅಂತ ಕೇಳ್ತಾರ.
ಸರ್ ಸರ್ ಅಣ್ಣ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಇಲ್ಲಿ ನೂತನಣ್ಣ, ಅಣ್ಣ ಬ್ರದರ್,
ಹೋದ ವರ್ಷ ಕೇಳಿದ್ರೆ 5 ಲಕ್ಷ 1 ರೂಪಾಯಿ ಕೊಡ್ಲ ಇವರು. ಹೋದ ವರ್ಷ ಅಲ್ಲ, 10 ವರ್ಷ ತಗೊಳ್ಳೋ 20 ಕೊಟ್ರು, ತೀರೋದ್ರಲ್ಲ, ಏನ್ ಕೊಟ್ರು ಇವರು?
ಬ್ರದರ್ ಒಂದು ಸರ್ ಒಂದ್ ನಿಮಿಷ
ಏ ಸುನೀಲ, ಏ ನೂತನ, ನೂತನ ಹೋದ ವರ್ಷ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಕೊಟ್ರ ಅವರು?
madam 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 sir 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 madam madam
ಕೊಟ್ರ ಹೋದ ವರ್ಷ? ಹೋದ ವರ್ಷ ತೀರೋದ್ರ ಕೊಟ್ರ ಅವರು? ನಾಳೆ ಕೊಡ್ತೀವಿ, ಚೆಕ್ ಕೊಡ್ತೀವಿ. ದಿನೇಶ್ ಹೆಗ್ಡೆ, ದಿನೇಶ್ ಹೆಗ್ಡೆ, ಓಯ್ ದಿನೇಶ್ ಹೆಗ್ಡೆ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ madam madam DC madam, DC madam,
ಹೋದ ವರ್ಷದ 5 ಲಕ್ಷ ಇನ್ನೂ ಬಾಕಿ.
madam ಈಗ ನೀವ್ ಹೇಳಿದ್ರಿ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ.
5 ಲಕ್ಷ ಅಲ್ಲ, ಹೋದ್ರೆ ಯಾರಂತ ಕೇಳ್ತಾರೆ ನನ್ನ ಮನೆಗೆ ಹೋದ್ರೆ.
ಏ ಅಣ್ಣ, ಏ
ವಾರ ಒಬ್ರು ಮಾತಾಡಿ ಅಣ್ಣ. ಅಲ್ಲಿ ಎಷ್ಟು ಜನ ಮಾತಾಡ್ರೆ, ಅಲ್ಲಿ ಒಬ್ರು ಮಾತಾಡಿ, ಯಾರು ಮಾತಾಡಿದ್ರೆ ಗಜ್ಜ ಬಿಜ್ಜ ಆಗುತ್ತೆ.
ಮೇಡಮ್ ಮೇಡಮ್ ನೀವೇ ಮೇಡಮ್ ನೀವೇ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಇರಣ್ಣ. ಈಗ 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 DC madam ಹೇಳಿದ್ರು, ಇದರಲ್ಲಿ ಎಲ್ಲವೂ ನಾನೇ ಅಲ್ಲ, ನನ್ನದು ಇದರಲ್ಲಿ ರೆಕಮೆಂಡೇಟರಿ ರೋಲ್ ಅಂತ. ನಿಮ್ದು ಖಾಲಿ ರೆಕಮೆಂಡೇಟರಿ ರೋಲ್ ಆದ್ರೆ ನಿಮ್ಮ ಹತ್ರ ಇಷ್ಟು ಮಾತಾಡೋದಕ್ಕಿಲ್ಲ ನಮಗೆ. ಆ ಪಾಲಿಸಿ ಮೇಕಿಂಗ್ ರೋಲ್ ಅಲ್ಲಿ ಯಾರಿದ್ದಾರೆ ಅವ್ರನ್ನ ಇಲ್ಲಿ ಕರೀರಿ, ಅವ್ರ ಹತ್ರನೇ ಮಾತಾಡ್ತೀವಿ. ನಿಮ್ಮ ಹತ್ರ ಮಾತಾಡಕ್ಕಿಲ್ಲ ನಮಗೆ. We have nothing to talk if you have only recommendatory role. ಕರೀರಿ, ಯಾರು ಪಾಲಿಸಿ ಮಾಡ್ತಾರೆ ಅವ್ರನ್ನ ಕರೀರಿ, ಅವ್ರ ಹತ್ರನೇ ಮಾತಾಡ್ತೀವಿ ನಾವು. ನಾವೇ ಟೈಮ್ ಮಾಡ್ಬೇಕಣ್ಣ. ಅಲ್ಲ, ಇವ್ರು ನನ್ನ ಹತ್ರ ಏನು ಇಲ್ಲ ಅಂದ್ರೆ ಇವ್ರ ಹತ್ರ ಏನ್ ಮಾತಾಡೋದು?
ಇಲ್ಲ, ಹೋದ ವರ್ಷ ಇದೇ ತರ ಮಾಡಿ ಇದ್ ಮಾಡಿದವರು, ಆಶ್ವಾಸನೆ ಕೊಟ್ಟು ಹೋಗೋದು, ಚೆಕ್ ಕೊಟ್ಟು ಹೋಗೋದು.
ಕರೀರಿ, ಉಸ್ತುವಾರಿ ಸಚಿವರನ್ನ ಕರೀರಿ, MP ಕರೀರಿ.
ಹಾ, ಬೇರೆ ಎಲ್ಲರೂ ಬರ್ಲಿ, ಎಲ್ಲರೂ ಬರ್ಲಿ.
ಏಳನೇ ಇನ್ಸಿಡೆಂಟ್ ಇದು. ಜಿಲ್ಲಾಡಳಿತ ಆಗಿ ನೀವು ಸರ್ಕಾರದ ಭಾಗ, ನೀವು ಸರ್ಕಾರದ ಭಾಗ. ನಮ್ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಿಮಗೆ ನಮ್ಮ ಬದುಕನ್ನು ರಕ್ಷಣೆ ಮಾಡೋದಕ್ಕಾಗ್ಲಿಲ್ಲ ಅಂತಾದ್ರೆ ನಮಗ್ ಫ್ರೀ ಹ್ಯಾಂಡ್ ಕೊಡಿ, ಫ್ರೀ ಹ್ಯಾಂಡ್ ಕೊಡಿ ನಮ್ ಜನಗಳಿಗೆ. ಅವ್ರ ರಕ್ಷಣೆ ಅವ್ರು ಮಾಡ್ಕೋತಾರೆ. ಜನಗಳ ತೆರಿಗೆ ದುಡ್ಡಲ್ಲಿ ಸಂಬಳ ತಗೊಂತಿರೋರು ಜನಗಳ ತೆರಿಗೆ ದುಡ್ಡಲ್ಲಿ ಸಂಬಳ ತಗೊಂತಿರೋರು, ಎನಿ ಡಿಪಾರ್ಟ್ಮೆಂಟ್ ಅವರು, ಅವ್ರು ಯೋಚನೆ ಮಾಡ್ಲಿ ಅವ್ರು ಇರ್ಬೇಕೋ ಬೇಡವೋ ಅಂತ ಹೇಳಿ. ಇದೊಂದು ಫಾರ್ಮಾಲಿಟಿಯ ಕಾರ್ಯಕ್ರಮ ಅಲ್ಲ. ಇದು ನಾಲ್ಕೈದನೇ ಸರಿಯಾಗಿದೆ. ಸರ್ಕಾರ ಬರೋದು, ಒಂದು ಕಾಂಪನ್ಸೇಷನ್ ಚೆಕ್ ಕೊಡೋದು, ಹೋಗೋದು. ನಮಗೆ ಈ ಸಮಸ್ಯೆ ಲಾಜಿಕಲ್ ಎಂಡಿಗೆ ಹೋಗ್ಬೇಕು. ಒಂದು ಸೈಂಟಿಫಿಕ್ ಪರಿಹಾರ ಏನು? ಯಾವತ್ತೂ ಬರದೇ ಇರೋ ಆನೆ ಊರೊಳಗಡೆ ಯಾಕೆ ಬಂತು? ಇಷ್ಟು ಇಷ್ಟು ಆನೆ ದಾಳಿಗೆ ಯಾಕೆ ಆಗ್ತಾ ಇದೆ ಕಾನ್ಸ್ಟಿಟ್ಯೂಯೆನ್ಸಿ ಇಲ್ಲ ಅನ್ನೋದ್ರ ಬಗ್ಗೆ ನಮ್ಮ ಡಿಮಾಂಡ್ ಇದೆ. ಫಾರೆಸ್ಟ್ ಮಿನಿಸ್ಟರ್ ಬರಬೇಕು ಅನ್ನೋ ಡಿಮಾಂಡ್ ಇದೆ. ಬರೋವರೆಗೆ ನಮ್ದೆಲ್ಲ ಒಂದು ಅಭಿಪ್ರಾಯ ಇದೆ, ನೀವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಆಗಿ ನೀವು ಕೂಡ ಬಾಡಿ ಹತ್ರ ಹೋಗಬಾರದು ಅಂತ ನಮ್ಮ ಆಗ್ರಹ ಇದೆ, ನಮ್ಮ ಆಗ್ರಹ ಇದೆ. ನಾವು ಆ ಕುಟುಂಬದ ಜೊತೆ ಇಲ್ಲಿಯ ಸ್ಥಳೀಯರು ಮಾತಾಡಿದ್ದಾರೆ. ಅಲ್ಲಿ ಎರಡು ಹೆಣ ಬಿದ್ದಿದೆ. ಅದನ್ನ ನೋಡಿದ್ರೆ ಎಂತವ್ರಿಗೂ ಕೂಡ ನಿಮಗೆ ಬಹಳ ಬಹಳ ದಾರುಣ ಅನ್ನುವ ರೀತಿಯಲ್ಲಿ ಕೊಲೆಯಾಗಿದೆ. ಆನೆ ದಾಳಿಗೆ ಇಬ್ಬರು ಬಲಿಯಾಗಿದ್ದಾರೆ. ಇದು ಮುಂದುವರಿಬಾರದು. ಮತ್ತೆ ಈ ಪ್ರತಿಭಟನೆ, ಇವ್ರು ಹೇಳಿದ್ರು, ಈ ಪ್ರತಿಭಟನೆ ಎಲ್ಲ ರೈತರ ಪರವಾಗಿ ನಾವು ಮಾಡ್ತಾ ಇದ್ದೀವಿ. ಫಾರೆಸ್ಟ್ ಮಿನಿಸ್ಟರ್ ಈ ಸ್ಥಳಕ್ಕೆ ಬರೋವರೆಗೂ ಇದು ನಿಲ್ಲಲ್ಲ. ಯಾಕಂದ್ರೆ ಫಸ್ಟ್ ಇನ್ಸಿಡೆಂಟ್ ಅಲ್ಲ ಇದು, ಮಾಫಿ ಆಗಿದೆ, ಸುಮಾರು ಸರಿ ಮಾಫಿ ಆಗಿದೆ. ಇನ್ನು ಕೇಳೋದಕ್ಕೆ ನಾವು ತಯಾರಿಲ್ಲ.
ಸ್ವಲ್ಪ ಮಾಧ್ಯಮದವರು ಸೈಡ್ ಸೈಡ್ ಬನ್ನಿ.
ಮೇಡಮ್ ಅವರೇ, DC madam ಅವರೇ,
ಅಣ್ಣ, ಒಂದ್ ನಿಮಿಷ. ನಿಮಗೆ ಅನ್ಸಿದೆ ಮಲ್ನಾಡಿನ ಹೋರಾಟ ಬರೀ ನಾಲ್ಕು ಜನ ಸೇರ್ತಾರೆ, ಆಮೇಲೆ ಬಿದ್ದು ಆಮೇಲೆ ಹೋಗ್ಬಿಡ್ತಾರೆ, ಚೆಕ್ ತಗೊಂಡು ಹೋಗ್ಬಿಡ್ತಾರೆ.
ನಾವು ನಿಮ್ಮ ನಿಮ್ಮ
ಯಾವ ಕಾರಣಕ್ಕೂ ಆಗಲ್ಲ. ಇವತ್ತು ತಾರ್ಕಿಕ ಅಂತ್ಯ ಕಾಣ್ಲೇಬೇಕು, ಇವತ್ತು ತಾರ್ಕಿಕ ಅಂತ್ಯ ಕಾಣ್ಲೇಬೇಕು.
ನಿಮ್ಮ ಹತ್ರ ನಾವು ಒಂದ್ ನಿಮಿಷ ತಡ್ರಿ. ನಿಮ್ಮ ಹತ್ರ ನಾವು ಹಿಂದೆ ಇದೇ ಕರ್ತ ಕೃಷ್ಣಪ್ಪ ಅಂತ ಅವನ್ನ ಆನೆ ಪೊಲೀಸ್ ಕಂಪ್ಲೇಂಟ್ ಆಗಿತ್ತು. ಆದ್ಮೇಲೆ 5 ಲಕ್ಷ ಚೆಕ್ ಕೊಡ್ತೀನಿ 15 ಒಳಗೆ ಅಂತ ಹೇಳಿದ್ರು.
ನೋಡಕ್ ಬಿಟ್ಟಿಲ್ಲ ಅಂತ
ನಿಮ್ಮ ಹತ್ರ ಬಂದ್ರು.
ಮೇಡಮ್, ನಿಮ್ಮ ಹತ್ರ ಕೈ ಮುಗಿದು ಕೇಳ್ತೀನಿ. ಈಗ ಎಲ್ಲರೂ ಹೇಳಿದ್ದು ಒಂದೇ ಒಕ್ಕಲಿನ ನಾವು ಶಬ್ದ ಯಾವುದು ಇದ್ರಲ್ಲಿ ರಾಜಕೀಯ ಇಲ್ಲ. ನಮ್ಗೆ ಬಿಜೆಪಿ, ಕಾಂಗ್ರೆಸ್ ದಳ ಯಾವುದು ಬೇಡ. ನೀವು ಹೋಗಿ ಆ ಬಾಡಿನ ಒಂದು ಸರಿ ನೀವು SP ಇಬ್ಬರು ನೋಡಿ ಬಂದ್ರೆ ನೀವು ಉತ್ತರ ಕೊಡಿ. ನೀವು ಒಂಚೂರು ನೋಡಿ ಬರ್ಬೇಕು ನಮಗೆ. ನೀವು ನೋಡಿ ಬಂದ್ರೆ ನಮ್ಗೆ ಸಂತೋಷ. ನೀವಿಬ್ರು ಹೋಗಿ ನೋಡಿ ಬನ್ನಿ. ನೀವಿಬ್ರು ಹೋಗಿ ನೋಡಿ ಬಂದ್ರೆ ರಿಪ್ಲೈ ಮಾಡಿ.
ಬಿಡಬೇಡಿ.